ಸೊ ಡೇ ಬೈ ಡೇ ನಮ್ಮ ಸ್ಕಿನ್ನು ಬೆಟರ್ ಆಗ್ತಿದೆ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ಲ, ಆ ಪ್ರಾಡಕ್ಟ್ಸ್ನ ಫಸ್ಟು ನಿಮ್ಮ ಪ್ಯಾಚ್ ಟೆಸ್ಟ್ ಮಾಡಿ ನೀವು ಉಪಯೋಗಿಸ್ಕೊಳ್ಬೇಕು. ನೋಡಿ ನನ್ನ ಸ್ಕಿನ್ನು, ಸೊ ಪಿಗ್ಮೆಂಟೇಷನ್ ಆಲ್ಮೋಸ್ಟ್ ಒಂದು ಡಾಟ್ ಇದೆ ಅಷ್ಟೇ. ಸೊ ಫಸ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಸಿಸ್ಟರ್ ನಮಗೆ ಪಿಂಪಲ್ಸ್ ಇದೆ, ಪಿಂಪಲ್ಸ್ ಇರೋರು ಸ್ಕಿನ್ ವೈಟ್ನಿಂಗ್ ಯಾವ ರೀತಿ ಮಾಡಬೇಕು ಅಂತ. ಅಂಥವ್ರಿಗೆ ಇವತ್ತೊಂದು ಸ್ಪೆಷಲ್ ಆಗಿರೋ ಒಂದು ವೀಡಿಯೋ ತಂದಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಡೋರ್ ಓಪನ್ ಮಾಡಿದ್ದೀನಿ ಅಷ್ಟೇ. ನಾನಿಲ್ಲಿ ಬೀಟ್ರೂಟ್ ತೊಗೊಂಡಿದ್ದೀನಿ. ಆ ಸಿಪ್ಪೆ ಹಾಗೇ ಇದೆ, ಸಿಪ್ಪೆ ತೆಗ್ದಿಲ್ಲ, ಓಕೆನಾ. ಇದು ಲೈಟ್ ಲೈಟ್ ಆಫ್ ಮಾಡಿ ಆಫ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ನಾವೊಂದು ಇಲ್ಲಿ ಸ್ಕ್ರಬ್ ಕೊಡಬೇಕಾಗತ್ತೆ, ಒಂದು ಮಸಾಜ್ ಥರ. ಯಾಕೆ ಅಂತ ನಾನು ಹೇಳ್ತೀನಿ. ಇದು ಪಿಂಪಲ್ಸ್ ಇರೋರು ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಪಿಂಪಲ್ಸ್ ಇರೋರು ಮಾಡ್ಬೋದು. ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಮಸಾಜ್ ಮಾಡೋಣ. ನೀವು ಬೇಕಾದರೆ ಇದನ್ನು ತುರಿದ್ಬಿಟ್ಟು ಅದು ಇದರಿಂದ ತುರಿಯಿಂದನೂ ನೀವು ಮುಖಕ್ಕೆ ಹಾಕ್ಕೊಳ್ಬೋದು. ಇದು ಡೈಲಿ ಮಾಡ್ಕೊಳ್ಳಿ, ನಿಮ್ಗೆ ಇನ್ಸ್ಟೆಂಟ್ ಬ್ಲೀಚ್ ಥರ ವರ್ಕ್ ಆಗುತ್ತೆ ಇದು. ನೋಡಿ ಚೇಂಜಸ್ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ನೋಡಿ, ಯಾವ ರೀತಿ ಗೊತ್ತಾಗುತ್ತೆ, ರೆಡ್ಡಿಶ್ನೆಸ್ ಫೀಲ್ ಆಗುತ್ತೆ ನೋಡಿ. ನಾನು ಟೊಮೆಟೊನೂ ಹೇಳ್ಬೋದು ಈ ಥರ ಮಾಡಿ ಅಂತ. ಟೊಮೆಟೊ ಅಲ್ಲಿ ಲೈಟ್ ಆ್ಯಸಿಡಿಕ್ ಇದಿದೆ, ಅಂಶ ಇದೆ. ಸೊ ನಾನು ಹೇಳಿದ್ನಲ್ಲ, ನಿಂಬೆಹಣ್ಣು, ಟೊಮೆಟೊ ಇವೆಲ್ಲ ಬ್ಯಾಕ್ ಟು ಬ್ಯಾಕ್ ಬರುತ್ತೆ. ನೀವು ಬೇಕಾದ್ರೆ ಟೊಮೆಟೊಲು ಈ ಥರ ಮಾಡ್ಕೊಳ್ಬೋದು. ಒಂದು ಐದು ನಿಮಿಷ ಈ ಥರ ಮಾಡ್ಕೊಳ್ಳಿ. ಇದು ಡ್ರೈ ಆಗಲಿ. ಇದು ಡ್ರೈ ಆದಮೇಲೆ ಇದಕ್ಕೊಂದು ಪ್ಯಾಕ್ ಹಾಕ್ತೀನಿ. ಫ್ರೆಂಡ್ಸ್, ಇವತ್ತು ಎರಡು ಪ್ಯಾಕ್ ತೋರಿಸ್ತಾ ಇದ್ದೀನಿ. ಸೊ ಒಂದು ನೀಮ್ ಪೌಡರ್, ನಿಮ್ಗೆ ಗೊತ್ತಿದೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಇಪ್ಪತ್ತು ರೂಪಾಯಿಗೆ ನೀಮ್ ಪೌಡ್ರ್ ಅವೈಲಬಲ್ ಇದೆಯಲ್ಲ, ಅದರದ್ದು ಒಂದು ಪ್ಯಾಕ್ ಪ್ಯಾಕು. ಅಂದರೆ ಇದೆರಡು ಒಂದೇ ಪ್ಯಾಕು. ನೀಮ್ ಪೌಡ್ರ್ ಒಂದು ಪ್ಯಾಕ್ ಬರುತ್ತೆ, ಅದಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರೆಡ್ ಸ್ಯಾಂಡಲ್ಲು ನಮ್ಮ ಆಯುರ್ವೇದ ಅಥವಾ ಎಲಿಮೆಂಟ್ಸ್ ಯಾವುದಾದ್ರು ಪರವಾಗಿಲ್ಲ. ಸೊ ಎರಡು ಒಂದು ಪ್ಯಾಕ್. ನನಗೆ ಕೆಲವೊಂದು ಕಮೆಂಟ್ಸ್ ಬರ್ತಿತ್ತು, ಅದಕ್ಕೋಸ್ಕರ ನಾನು ಇವತ್ತಿನ ಈ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ಫಸ್ಟ್ ಇದು ಅಪ್ಲೈ ಮಾಡಿ ತೋರಿಸ್ತೀನಿ. ನಾನು ಈಗಾಗಲೇ ನಮ್ಮ ನೀಮ್ ಪೌಡ್ರ್ ತೊಗೊಂಡಿದ್ದೀನಿ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತಲ್ಲ ಬೇವಿನ ಎಲೆ, ಅದ್ರ ಪೌಡ್ರಿಗೆ ನಾನು ರೋಸ್ ವಾಟ್ರ್ ಹಾಕ್ಕೊಂಡು ಅದನ್ನು ನಾನು ಹೇಳ್ದಂಗೆ ತಿನ್ನ ಲೇಯರ್ ಹಾಕ್ಕೊಳ್ತಾ ಇದ್ದೀನಿ. ಬರೀ ಇಷ್ಟೇ ಇಲ್ಲ, ಇದಕ್ಕೆ ಇನ್ನೂ ಸ್ಟೆಪ್ ಇದೆ. ಇದು ಪಿಂಪಲ್ಸ್ ಇರೋರು ಮಾಡೋದು, ಪ್ಲಸ್ ನಮಗೆ ಫುಲ್ ಪಿಗ್ಮೆಂಟೇಷನ್ ಇದ್ದರೆ ಅವರೂ ಮಾಡ್ಬೋದು. ಸೊ ಇದನ್ನು ನಾನೊಂದು ಐದು ನಿಮಿಷ ಮಸಾಜ್ ಮಾಡಿದ್ದೆ. ಇದು ಮಸಾಜ್ನ ಕಮ್ಮಿ ಮಾಡ್ಕೊಳ್ಳಿ ಪಿಗ್ಮೆಂಟೇಷನ್ ಇರೋರು, ಓಕೆನಾ. ನಾರ್ಮಲ್ ಹೇಮ ನಿನ್ನ ಥರ ಇದೆ ನಮ್ಮ ಸ್ಕಿನ್ನು ಅನ್ನೋರು ಮಾಡ್ಬೋದು, ಡ್ರೈ ಸ್ಕಿನ್ನವ್ರು ಮಾಡ್ಬೋದು, ಆಯಿಲಿ ಸ್ಕಿನ್ನವ್ರು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇದನ್ನು ಹಚ್ಬಿಟ್ಟು ಇದು ಒಂದು five minutes almost seventy eighty percent dry ಆಗೋವರೆಗೂ ಬಿಟ್ಬಿಡ್ತೀನಿ. ಸೊ ಇದು ಡ್ರೈ ಆಗಲಿ, ನೆಕ್ಸ್ಟ್ ಹೇಳ್ತೀನಿ ಏನು ಅಂತ, ಓಕೆನಾ. ನೋಡಿ, ಫುಲ್ ಡ್ರೈ ಆಗಬಾರ್ದು ಫ್ರೆಂಡ್ಸ್, ಯಾವುದೇ ಪ್ಯಾಕು ಫುಲ್ ಡ್ರೈ ಆಗಬಾರ್ದು ಫ್ರೆಂಡ್ಸ್. ಇದಕ್ಕೆ ನಾನು ಇಲ್ಲಿ ನಮ್ಮ ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನಮ್ಮ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ವಾಟ್ರಿಗೆ ಯಾರೂ ಅಲರ್ಜಿ ಇರೋಲ್ಲ ಫ್ರೆಂಡ್ಸ್, ಯಾರಾದರೂ ಅಲರ್ಜಿ ಇದ್ದರೆ ಹೇಳಿ. ಇದನ್ನು ಕಲಿಸ್ಕೊಳ್ತೀನಿ ಫ್ರೆಂಡ್ಸ್. ಇದು ಡ್ರೈ ಹಾಕಕ್ಕೆ ಬಿಡಬಾರ್ದು ಆ್ಯಸ್ ಯೂಶ್ವಲ್. ಯೂಶ್ವಲಿ ನಾವೇನು ಮಾಡ್ತೀವಿ ನೋಡಿ, ಇದ್ರ ಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಅದೇ ಈ ಪ್ಯಾಕ್ನ ವಿಶೇಷ, ಓಕೆನಾ. ನೋಡಿ ಈ ಥರ ನೀರು ಹಾಕಬೇಡಿ, ನೀರು ಹಾಕಿದ್ರೆ ಎಫೆಕ್ಟ್ ಇರಲ್ಲ. ರೋಸ್ ವಾಟ್ರ್ ಹಾಕಬೇಕು. ಎಲ್ಲೆಲ್ಲಿ ನಾವು ಪ್ಯಾಕ್ ಹಾಕಿದ್ದೀವ ನಿಮ್ಮದು ಅಲ್ಲೆಲ್ಲ ಇದು ಡಬಲ್ ಲೇಯರ್ ಕವರ್ ಆಗುತ್ತೆ. ಸೊ ಇದೊಂದು ಚೂರು ಡ್ರೈ ಆಗಲಿ, ಓಕೆನಾ. ಇದು ಡ್ರೈ ಆದಮೇಲೆ ನಾವು ಇದನ್ನು ವೈಪ್ ಮಾಡೋಣ. ಏಯ್ಟ್ ಮಿನಿಟ್ಸ್ ಆಯಿತು ನಾನು ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ. ಈಗ ಲೈಟ್ ಹಾಕ್ತೀನಿ. ಈಗ ಒಂದು ಮಂತಲ್ಲಿ ಮ್ಯಾಜಿಕಲ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ತೆಳ್ಳಗೆ ಹಾಕಿದ್ದೀನಿ, ತುಂಬ ತೆಳ್ಳಗೆ ಹಾಕಿದ್ದೀನಿ, ಓಕೆನಾ. ಸೊ ಇದು ಎಲ್ಲರೂ ಯೂಸ್ ಮಾಡ್ಬೋದು, ಪಿಂಪಲ್ಸ್ ಇರೋರು, ಪಿಗ್ಮೆಂಟೇಷನ್ ಇರೋರು. ವಿಶೇಷ ಏನು ಅಂದರೆ ನಾವು ಇದಕ್ಕೊಂದು ಮಸಾಜ್ ಕೊಡ್ತೀವಿ. ನೋಡಿ ಎಷ್ಟು ತೆಳ್ಳಕ್ಕಿದೆ ನನ್ನ ಪ್ಯಾಕು. ಸೊ ಇದಕ್ಕೊಂದು ಮಸಾಜ್ ಕೊಡ್ತೀವಿ, ಆ ಮಸಾಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಿಮಗೆ ಇನ್ಸ್ಟೆಂಟ್ ಬ್ರೈಟ್ನಿಂಗ್ ಬಂದಿದೆ ಇದು. ನೋಡಿ, ನಾನು ಫೇಸ್ ಇನ್ನೂ ವೈಪ್ ಮಾಡಿಲ್ಲ, ಯಾವ ರೀತಿ ಇದೆ ಗ್ಲೋ ಅಂತ. ತುಂಬ ಚೆನ್ನಾಗಿದೆ, ತುಂಬ ಬ್ರೈಟ್ನಿಂಗು. ನೀವು ಇದನ್ನು ಹಾಕ್ಕೊಂಡು ಅಂದರೆ ಈ ಥರ ಮಾಡಿಕೊಂಡು ನೀವು ಬೆಳಗ್ಗೆ ಕೆಲಸಕ್ಕೂ ಹೋಗ್ಬೋದು, ಮತ್ತು ಸಂಜೆ ಕೆಲಸದಿಂದ ಬರಬೇಕಾದ್ರೂ ಬಂದಮೇಲೂ ನೀವು ಈ ಥರ ಮಾಡ್ಬೋದು. ನೋಡಿ, ಒಳ್ಳೆ ಗ್ಲೋ ಇದೆ ಅಲ್ವಾ? ಸೊ ನನಗೆ ಪ್ರತಿಯೊಂದು ಪ್ಯಾಕಲ್ಲೂ ಒಂದೊಂದು ವಿಶೇಷತೆ ಇದೆ ರೀ. ಆಯುರ್ವೇದಿಕಲ್ಲಿ ಆಯುರ್ವೇದಿಕ್ ಏನಂತೀವಿ ಅದು ತೌಸಂಡ್ ಪರ್ಸೆಂಟ್ ಬೆಟರ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ನಾ ಹೇಳ್ದಂಗೆ ಇವತ್ತು ನಾನು ತಂದಿರೋದು ಆಲ್ ಇನ್ ಒನ್ ಪ್ಯಾಕ್ ಅಂತಲೇ ಹೇಳ್ಬೋದು. ನಮ್ಮ ನೀಮ್ ಆಗಿರ್ಬೋದು, ನಮ್ಮ ಆಯುರ್ವೇದ ಅವ್ರದ್ದು ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಆಗಿರ್ಬೋದು. ಸೊ ಇನ್ಸ್ಟೆಂಟ್ ಗ್ಲೋ ಇದೆ, ಕ್ಲಾರಿಟಿ ಪಕ್ಕಾ ಇದೆ, ಎಷ್ಟು ಕ್ಲಿಯರ್ ಆಗಿದೆ ನೋಡಿ ಸ್ಕಿನ್ನು, ಅಷ್ಟೇ ಫ್ರೆಶ್ನೆಸ್ ಇದೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ, ನಾನಿವತ್ತು ಬೀಟ್ರೂಟಲ್ಲಿ ಮಾಡಿದ ಮಸಾಜು ತುಂಬ ಎಫೆಕ್ಟಿವ್. ಬ್ಲಡ್ ಸರ್ಕ್ಯುಲೇಷನ್ ಜೊತೆ ನಮ್ಮ ಸ್ಕಿನ್ನು ಕೆಂಪುಗೆ ಇರುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಅದ್ಭುತ ವೀಡಿಯೋ ಜೊತೆ ಖಂಡಿತ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಮಾಡಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡಿ. ಯಾವುದೇ ಹೇಳಿರೋ ತರಕಾರಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡಿ, ಸ್ಕಿನ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇವತ್ತಿನ ವೀಡಿಯೋನೆಲ್ಲ ಎಂಡ್ ಮಾಡಲ್ಲ, ಹೋಗ್ಬರಲ್ಲ. Thank you for watching.